ರೋಲೇನಾ? ಹಾಂ ಸರ್, ಹಾಂ ಮೇಡಮ್, ಹೇಳಿ.
ನಮ್ಮ ಹೆಸರು ವೀಣಾ ಆದಿನಾರಾಯಣ, ಆ, ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಆ, ಇವತ್ತು ಸದಸ್ಯರು ಸೀಟ್ ಹತ್ತಿದ್ದು. ನಮಗೆ ನಮಗೆ ಅಧ್ಯಕ್ಷ ಸ್ಥಾನಕ್ಕೆ ಸೀಟ್ ಸೀಟ್ ಹತ್ತಿದ್ದಕ್ಕೆ ನಮಗೆ ಸಹಾಯ ಮಾಡಿದಂಥ ಎಲ್ಲ ಲೇಡಿ ಮೆಂಬರ್ಸ್ಗೂ, ಪುರುಷರ ಮೆಂಬರ್ಸ್ಗೆ ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೀನಿ.
ಅದೇ ಅಧ್ಯಕ್ಷ ಸ್ಥಾನಕ್ಕೆ
ಮತ್ತು ಎಲ್ಲ ಒಳ್ಳೆ ಕೆಲಸ ಆಗಬೇಕು ಅಂತ ಏಳು ಪ ಏಳೂರ್ಗೂನು ತುಂಬ ಕೆಲಸಗಳು, ಮೂಲಭೂತ ಸೌಕರ್ಯಗಳು ಎಲ್ಲ ಮಾಡ್ದು ಮಾಡಿಕೊಡ್ತೀನಿ.
ಮೂಲಭೂತ
ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಎಲ್ಲರನ್ನೂ ಒಟ್ಟುಗೂಡಿಸಿ, ಎಲ್ಲರನ್ನೂ ಒಂದೇ ಥರ ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡಿಸಿ ಪ್ರಾಮಾಣಿಕತೆಯಲ್ಲಿ ಸಲ ಕೆಲಸ ಮಾಡ್ತೀವಿ.
ಎಲ್ಲಾನು ವಿಶ್ವಾಸ
Okay, yes ma'am.
ಓಕೆ.
ಆನೇಕಲ್ ತಾಲೂಕು ಕರ್ಪೂರು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಆ ಒಂದು ಚುನಾವಣೆಯಲ್ಲಿ ನಾವು ಒಂದು ತಿಂಗಳ ಕಾಲ ಏನು ಪ್ರವಾಸ ಹೋಗಿ ಇವತ್ತು ಹದಿನಾರು ಹದಿನಾರು ಸದಸ್ಯರು ಈ ಗ್ರಾಮ ಪಂಚಾಯತಿಗೆ ಸದಸ್ಯರು ಹದಿನಾರು ಸದಸ್ಯರಿರ್ತಾರೆ. ಆ ಹದಿನಾರು ಸದಸ್ಯರ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಹನ್ನೊಂದು ಸದಸ್ಯರು ನಮಗೆ ಮತಗಳನ್ನು ನೀಡಿ ಇವತ್ತು ಜಯಶೀಲರನ್ನ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಏನು ನಮಗೆ ಯಥೇಚ್ಛವಾಗಿ ಹೆಣ್ಣುಮಕ್ಕಳು ಸದಸ್ಯರು ನಮಗೆ ಸಹಾಯ ಮಾಡಿ ಸಮಾನತೆಯನ್ನು ತೋರಿಸಿದ್ದಾರೆ. ಏನು ಹಿಂದುಳಿದ ವರ್ಗ ಯಾದವ ಜನಾಂಗ, ಗೊಲ್ಲ ಜನಾಂಗಕ್ಕೆ ಸೇರಿದ ನಾವು, ವೀಣಾದಿನಾರಾಯಣರಾದ ನಾವು ಇವತ್ತು ನಮಗೆ ಸಮಾಜದಲ್ಲಿ ಹಿಂದುಳಿದ ವರ್ಗಕ್ಕೂ ಒಂದು ಸ್ಥಾನ ಕೊಡ್ತೀವಿ ಅನ್ನೋದನ್ನ ಹೆಮ್ಮೆಯಿಂದ ಈ ಕರ್ಪೂರು ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮನ್ನ ಆಯ್ಕೆ ಮಾಡಿ ಇವತ್ತು ಒಂದು ಚೇರಲ್ಲಿ ಕುಳಿಸೋ ಆ ಅದ್ಭುತವಾದಂತಹ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಏನು ಏಳು ಗ್ರಾಮಗಳಿದೆ, ರಾಚಮನಹಳ್ಳಿ, ಬಿದರಗೆರೆ, ಕರ್ಪೂರು, ಬೆಸ್ಮನಹಳ್ಳಿ, ಅರವಂಟಿಗೆಪುರ, ಆಲ್ದೇನಹಳ್ಳಿ, ದಿನ್ನೂರು, ಈ ಗ್ರಾಮಗಳಿಗೆ ನಮ್ಮ ಕೈಲಾದಂತಹ ಸರ್ಕಾರದಿಂದ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಸಮಾನತೆಯಾಗಿ ಕೆಲಸ ಮಾಡಲು ಇವತ್ತಿನ ದಿವಸ ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೇನೆ. ಅದೇ ರೀತಿ ನಮಗೆ ಏನು ನಮಗೆ ಹಿಂದೆ ನಿಂತು ಮಾಡಿದಂತಹ ಲೀಡರ್ಗಳನ್ನ ನಾವು ಈ ಸಂದರ್ಭದಲ್ಲಿ ತಿಳ್ಕೊತಾ ಇದ್ದೇವೆ. ನಮಗೆ ಸಹಾಯ ಮಾಡಿದ್ದಾರೆ, ಪಕ್ಷ ಪರೋಕ್ಷವಾಗಿ ನಮಗೆ ಸಹಾಯ ಮಾಡಿದಂಥ ಆ ಲೀಡರ್ಸ್ ಇದ್ದಾರೆ. ಮಾನ್ಯ ಅವ್ರಿಗೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ ಇದ್ದೇನೆ. ನಾವು ಜೀವಂತ ಇರೋವರೆಗೂ ನಾವು ಅವನ್ನ ತಿಳ್ಕೊತೇವೆ. ಅಂಥವರು ನಮಗೆ ಇವತ್ತು ಕೈ ಹಿಡಿದು ಈ ವೇದಿಕೆನ, ಈ ಒಂದು ಸೀಟನ್ನು ನಮಗೆ ಕೊಟ್ಟಿದ್ದಾರೆ. ಏನು ಎಲ್ಲ ಸದಸ್ಯರಿಗೂ ಎಲ್ಲ ಗ್ರಾಮಗಳಿಗೂ ನಾವು ಸಮಾನತೆಯಿಂದ, ಸಮಾನ ಧೋರಣೆ ಇಲ್ಲದಿರ ಪಕ್ಷಭೇದ ಮರೆತು ನಾವು ಅವರಿಗೆ ನಮ್ಮ ಪಂಚಾಯತಿಯಿಂದ ಸಿಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸಮರ್ಪಕವಾಗಿ ನೀಡಲು ನಾವು ಬದ್ಧರಾಗಿದ್ದೇವೆ. ಹಾಗೂ ಏನು ಏಳು ಗ್ರಾಮಗಳಿಂದ ಇವತ್ತು ಈ ಒಂದು ಅಧಿಕಾರನ ಸ್ವೀಕರಿಸಬೇಕಾದ್ರೆ ಎಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ನನ್ನ ಸಿಬ್ಬಂದಿ, ಕರ್ಪೂರು ಗ್ರಾಮ ಪಂಚಾಯತಿ ಪಂಚಾಯತಿ ಸಿಬ್ಬಂದಿಗಳು ಸಹ ನಾವು ಈ ವೇದಿಕೆ ಮೇಲೆ ಕುತ್ಕೊಂಡಿದ್ದೀವಿ, ಈ ಒಂದು ಚೇರನ್ನು ಅಲಂಕರಿಸಿದ್ದೀವಿ. ಇವತ್ತಿನ ದಿವಸ ಅವರು ಸಹ ನಮಗೆ ಸಹಾಯ ಮಾಡಿದಲ್ಲಿ ಪಿ ಡಿ ಒ ಇರ್ಬೋದು, ನಮ್ಮ ಸಿಬ್ಬಂದಿ ವರ್ಗದಲ್ಲಿ ಎಲ್ಲರೂ ಕೈ ಜೋಡಿಸ್ಕೊಂಡು ನಾವು ಕೆಲಸ ಮಾಡುವಂಥ ಕಾರ್ಯನ ಮಾಡಬೇಕು. ಎಲ್ಲೋ ಅಷ್ಟೇ, ಏನೇ ಯಾರೇ ಸಾ ಸಾಮಾನ್ಯರು ಹೇಳಿದ ತಕ್ಷಣ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅವರು ನಮಗೆ ದೂರನ್ನು ಕೊಟ್ಟ ಮೇಲೆ ಒಂದು ವಾರ ಒಳಗಡೆ ನಾವು ಅದನ್ನು ಸಾಲ್ವ್ ಮಾಡೋದಕ್ಕೆ ಆಗುತ್ತೆ. ನಮ್ಮ ತಕ್ಷಣ ಮಾಡಿಲ್ಲ, ಆ ನೀವು ಹೊಸದಾಗಿ ಅಧ್ಯಕ್ಷರಾಗಿದ್ದೀರಾ, ಈ ಕೂಡಲೇ ಮಾಡಬೇಡಿ ಅಂದರೆ ನೀವು ಅದನ್ನು ತಿಳ್ಕೊಂಡು ಆ ಸಾರ್ವಜನಿಕರಿಗೂ ನಮಗೆ ಕೈ ಜೋಡಿಸ್ಬೇಕು. ಏನು ಮೂಲಭೂತ ಸೌಕರ್ಯಗಳು ನಿಮಗೆ ಲೈಟ್ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಮೋರಿ ಇರ್ಬೋದು, ನೀರು ಇರ್ಬೋದು, ಇದನ್ನು ನಾವು ಸಮರ್ಪಕ ಕೊಡಲು ನಾವು ಸದಾ ಸಿದ್ಧರಿರ್ತೇವೆ. ಏನು ಈಗ ಡೆಂಗ್ಯೂ ಜ್ವರ ಇದು ಪಬ್ಲಿಕ್ ಆಗಿದೆ, ಹಾ ವೈರಲ್ ಫೀವರ್ ಅದು ಆಗಿದೆ. ಅದಕ್ಕೆ ಈಗಾಗಲೇ ನಾವು ಕಳೆ ಔಷಧಿ ನೋಡೋದಕ್ಕೆ ಈಗಾಗಲೇ ಹೇಳಿದ್ದೀವಿ. ಮತ್ತೆ ಆ ಬ್ಲೀಚಿಂಗ್ ಪೌಡರ್ ಅನ್ನು ಸಹ ಆ ಎಲ್ಲ ಗ್ರಾಮಗಳಲ್ಲೂ ಅಳವಡಿಸೋದಕ್ಕೆ ಈಗಾಗಲೇ ನಾವು ಅವರಿಗೆ ನಮ್ಮ ಪಿ ಡಿ ಒ ಮತ್ತು ನಮ್ಮ ಸಿಬ್ಬಂದಿಗೆ ಮನವಿ ಮಾಡಿದ್ದೀವಿ. ಆ ಅವರು ಕ ಅವರು ಸಹ ನಮಗೆ ಕೈ ಜೋಡಿಸ್ತಾ ಇದ್ದಾರೆ. ಆ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗೋದಕ್ಕೆ ನಮಗೆ ಎಲ್ಲ ಸದಸ್ಯರು ನಮಗೆ ಸಪೋರ್ಟನ್ನು ಕೊಡಬೇಕು. ಅದೇ ನಿಟ್ಟಿನಲ್ಲಿ ನಾವು ಯಾವುದೇ ಧೋರಣೆ ಇಲ್ಲದೆ ಸಮಾನತವಾಗಿ ಕೆಲಸ ಮಾಡಲು ಸಿದ್ಧರಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಸರ್, ಅಲಿಯನ್ಸ್ ಕಾಲೇಜಿದು ಟ್ಯಾಕ್ಸ್ ಪೆಂಡಿಂಗ್ ತುಂಬಾ ಇದೆ ಅಂತ ಕೇಳ್ಕೊಟ್ಟಿದ್ವಿ.
ಅದನ್ನ ರಿಕವರಿ ಮಾಡೋದಕ್ಕೆ ಕ್ರಮ ತಗೊಂತೀರ?
ಹಾಂ ಹಾಂ ಈಗ ಒಳ್ಳೆ ನೀವು ಒಳ್ಳೇದು ಹೇಳ್ದ. ಈಗ ಪಂಚಾಯತಿ ಏಳುವರೆಗೂ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಮಗೆ ಯಾವುದೇ ಆದಂಥ ಬೇರೆ ಸೋರ್ಸ್ಗಳು ಕಮ್ಮಿ ಇದೆ. ಬೇರೆ ಪಂಚಾಯತಿಗಳಲ್ಲಾದರೆ ಹಾಂ ಯಥೇಚ್ಛವಾಗಿ ಕಂಪ್ನಿಗಳಿದೆ, ಆ ಲೇಔಟ್ಗಳಿದೆ, ಅದರಿಂದ ಬರ್ತಕ್ಕಂಥ ಸೋರ್ಸಿಂದ ಡೆವಲಪ್ಮೆಂಟ್ ಆಗುತ್ತೆ. ನಾವು ಇವತ್ತು ನಮಗೆ ಆಧಾರವಾಗಿ ನಿಂತಿರೋದಂದ್ರೆ ಅಲಯನ್ಸ್ ಕಾಲೇಜ್ ಒಂದೇ. ಈ ಕರ್ಪೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗ್ಬೇಕಂದ್ರೆ ಅಲಯನ್ಸ್ ಕಾಲೇಜಿಂದ ಬರ್ತಕ್ಕಂಥ ತೆರಿಗೆಯನ್ನು ಇಟ್ಕೊಂಡು ನಾವು ಇದು ಡೆವಲಪ್ಮೆಂಟ್ ಮಾಡ್ಬೋದು. ನಾವು ಅವ್ರಿಗೆ ಇವಾಗ ಮನವಿ ಕೊಡ್ತೀವಿ, ಮೊದಲು ಮನವಿ ಕೊಡ್ತೀವಿ, ಅದೇನಿದೆ ಟ್ಯಾಕ್ಸು ಟ್ಯಾಕ್ಸನ್ನು ಕೊಡಿ, ಏನು ಇವಾಗೆಲ್ಲ ಲೀಗಲೈಸ್, ಇವಾಗೆಲ್ಲ ಕಂಪ್ಯೂಟರೈಸ್ ಇದೆ, ಅದ್ರ ಮೂಲಕ ನೀವು ಪೇಮೆಂಟ್ ಮಾಡಿ, ಅದರಲ್ಲಿ ಬರ್ತಕ್ಕಂಥ ದುಡ್ಡನ್ನು ನಾವು ಏಳು ಗ್ರಾಮಗಳಿಗೆ ಸಮರ್ಪಕವಾಗಿ ನಾವು ನೀಡ್ತೇವೆ ಅಂತೇಳಿ ಈ ಸಂದರ್ಭ ಹೇಳ್ತೀವಿ.
ಓಕೆ.